ಒಂದ್ಸಲ ಹುಲಿ ಕತ್ತಿ ಜಗಳಾಡಕತ್ತಿದ್ವು ತಣ್ಣ. ಯಾವ್ದ್ರಿ? ಹುಲಿ ಕತ್ತಿ. ಹುಲಿ ಅಂತ ಆಕಾಶದೊಳಗೆ ನೀಲಿ ಕಲರ್ ಐತಿ, ನೀಲಿ ಕಾಣ್ತೈತಿ ನೋಡ್ರಿ. ಓಜೋನ್ ಪದರ ಇದ್ದದಕ್ಕಾಗಿ ಅದು ನೀಲಿ ಐತಿ ಆಕಾಶ. ಏ ನೀಲಿ ಅಂತ ಯಾರು ಹೇಳ್ಯಾರ? ಅದು ಬೂದ್ ಬಣ್ಣ ಐತಿ ಅಂತಿದು. ಯಾವ್ದ? ಕತ್ತಿ. ಇಲ್ಲ, ಅದು ನೀಲಿ ಕಲರ್ ಐತಿ ಅಂತ ಹುಲಿ, ಬೂದ್ ಬಣ್ಣ ಐತಿ ಅಂತ ಹೇಳಿ ಕತ್ತಿ. ಜಗಳಾಡ್ಕೊತ ಎಲ್ಲಿ ಹೋದು ರೀ? ರಾಜನತೆಕ್ ಹೋದು. ನೀಲಿ ಕಲರ್ ಖರೇನೋ ಬೂದ್ ಕಲರ್ ಖರೇನೋ, ಯಾರು ಸುಳ್ಳು ಹೇಳ್ತಾರೆ? ಸುಳ್ಳು ಹೇಳಿದವ್ರನ್ನ ಜೈಲಿಗೆ ಹಾಕ್ರಿ ಅಂದು ಇವೆರಡು. ಅವಾಗ ರಾಜ ಏನ್ ಮಾಡಿದಂತ್ರ, ಕರೆ ಹೇಳೋದು ಹುಲಿನ ಏನ್ ಮಾಡಿದ್ರಿ? ಜೈಲಿಗೆ ಹಾಕಿದತ್ತ. ಅವ ಅಂತ ಅದು ಹುಲಿ ಅಂತೂ ಎಂತ ಕಾಲ್ ಬತ್ತಪ್ಪ ಈಗ, ನ್ಯಾಯ ನೀತಿ ಧರ್ಮಕ್ಕೇನು ಬೆಲೆನೇ ಇಲ್ಲ ಆತಲ್ಲಪ್ಪ ದೇವ್ರೆ. ಏನ್ರಿ ರಾಜರ, ಸತ್ಯವಂತರದಿರಿ, ಧರ್ಮವಂತರದಿರಿ, ನ್ಯಾಯ ಪರವಾಗಿ ಅದಿರಿ ಅಂತೇಳಿ ನಾವು ನಿಮ್ಮ ತೆಕ ನ್ಯಾಯ ಕೇಳಾಕ್ ಬಂದ್ರ ನೀವು ನನಗ ಏನ್ ಮಾಡಿದ್ರಿ? ಜೈಲಿಗೆ ಹಾಕಿದ್ರಿ ಅಂತಂದ ಕೂಡ್ಲೇನ ರಾಜ ಅಂದತ್ತ, ಅದು ಹೋಗಿ ಹೋಗಿ ಏನು ಏನ್ರಿ, ನೀ ಯಾರ? ಕಾಡಿನ ರಾಜ, ನಿನ್ನ ಕಿಮ್ಮತ್ತೇನು? ನೀ ಏನು ಒಂದು ಗರ್ಜನೆ ಹಾಕಿದ್ರೆ ಅಲ್ಲಿಂದಲ್ಲೇ ಪ್ರಾಣಿಗಳೆಲ್ಲ ಗಪ್ಪ. ಯಾಕ್ರಿ? ಬಸರಿದ್ದ ಜಿಂಕೆ ಹುಲಿ ಗರ್ಜನೆಯನ್ನು ಕೇಳಿದ್ರಾಗ ಕೇಳಿದ್ರೆ ಏನಾಕತ್ತೆ ಅಂದ್ರೆ ಗರ್ಭಪಾತ ಆಗ್ತದತ್ರಿ ಹುಲಿ ಗರ್ಜನೆಗೆ. ನಿನ್ನ ಲೆವೆಲ್ ಏನು? ನೀ ವನರಾಜ, ಹೋಗಿ ಹೋಗಿ ಅದೇನದ ಆ ಕತ್ತಿ ಜೋಡಿ ವಾದ ಮಾಡುವಂತ ನೀ ಅಂತ ಕತ್ತಿ, ಅದಕ್ಕ ನಿನ್ನ ಹಾಕಿನ ಅಂದವ ದೇವ್ರು. ಯಾರು? ರಾಜ. ತಿಳಿತಿಲ್ರಿ? ಕತ್ತಿ ಕತ್ತಿನ ಕತ್ತಿಗೇನು ಗೊತ್ತು? ಆ ಏನು ಗೊತ್ತಾಗಲ್ಲ ಅದಕ್ಕ. ಆ ಕತ್ತಿಗೇನು ಗೊತ್ತಾಗಂಗಿಲ್ಲ. ಹಂಗ ನಿನಗೂ ನೀ ಆ ಕತ್ತಿ ಹೆಂಗಿದ್ದವ್ರ ಜೋಡಿ ಏನು ವ್ಯವಹಾರ ಮಾಡ್ಬಾರ್ದು. ಅದಕ್ಕೆ ಹೇಳಿದ್ರೆ ಕತ್ತೆಗೇನು ಗೊತ್ತು ಕತ್ತೂರಿಯ ಪರಿಮಳ, ತೊತ್ತಿಗೇನು ಗೊತ್ತು ಗುರು ಹಿರಿಯರು ಉತ್ತಮರೆಂಬುದ, ಭಕ್ತಿಯನ್ನು ಅರಿಯದ ವ್ಯರ್ಥ ಜೀವಿಗಳು ನಿಮ್ಮವರನ್ನು ಎತ್ತಬಲ್ಲರಯ್ಯ ರಾಮನಾಥ. ಅರೇ ಅದೇ ಲೆವೆಲ್ಗೆ ಇರ್ತಾರ್ರಿ. ಈಗ ನಾವು ಅವ್ರ ಜೋಡಿ ವ್ಯವಹಾರ ಮಾಡ್ಬೇಕಾದ್ರೆ ನಾವು ಅರ್ಧ ಲೆವೆಲ್ ಕೇಳಿದಾಗನ ಕೆಲಸ ಆಕತ್ರಿ. ಅರ್ಥ ಆಕತ್ತಿಲ್ಲ ನಿಮಗ? ನೀವು ನಿಮ್ಮ ಲೆವೆಲ್ದೊಳಗೆ ಇಟ್ಕೊಂಡು ಅವ್ರ ಜೋಡಿ ವ್ಯವಹಾರ ಮಾಡಿದ್ರೆ ಕೆಲಸ ಆಗಂಗಿಲ್ಲ. ಹಾ, ನೀವು ಅವ್ರ ಲೆವೆಲಕ್ಕೆ ಕೆಳಗೆ ಇಳಿದು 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 ಇಳಿದಾಗನ ಏನಾಕತ್ರಿ? ಹೊಂದಾಣಿಕೆ ಆಕತಿ ನೋಡ್ರಿ. ಹಾ, ಅವ್ ಅದು ಹೇಳಿದಿಲ್ಲ ರಾಜ, ಹೋಗಿ ಹೋಗಿ ಕತ್ತಿ, ಕತ್ತಿಗೇನು ಗೊತ್ತದ ಕತ್ ಅದಕ್ಕೆ ಮೇ ಹಸಿ ಮೇವು ತಿನ್ನು ಸದಾ ರೂಢಿ ಇರಂಗಿಲ್ರಿ ಕತ್ತಿಗೆ. ಅದಕ್ಕೆ ಏನೈತಿ, ಹಿಂದ ಮುಂದ ಕಾಲು ಕಟ್ಟಿಸ್ಕೊಂಡ ತಿಪ್ಪಿ ತಿಪ್ಪಿ ತಿರ್ಗಾಡೋದು ಒಂದ ಗೊತ್ತಿರ್ತದ. ನೀ ವನರಾಜನಾಗಿ ಆ ಕತ್ತಿ ಜೋಡಿ ವಾದ ಮಾಡಿಲ್ಲ, ನೀ ಅಂತ ಕತ್ತಿ ಅಂದತ್ತ. ಹಂಗ ನಾವು ಆ ಕತ್ತಿಗೆ ಸಮಾನಿದ್ದಂತ ನೀತಿ ನ್ಯಾಯ ಧರ್ಮ ಕರುಣೆ ಅಹಿಂಸೆ ಅನ್ನುವಂಥ ಶಬ್ದಗಳ ಅರ್ಥವೇ ಗೊತ್ತಿರ್ಲಾರ್ದ ಮನುಷ್ಯನ ಜೊತೆ ನಮ್ಮದು ಎದ್ರ ವ್ಯವಹಾರ?
ಎದ್ರ ವ್ಯವಹಾರ ನಂಬುದು? ನೀ ಏನು ಮಾಡುವಂತೆ ಅಂದ್ರೆ ಆದಷ್ಟು ಅವುಗಳಿಂದ ಅಂತರವನ್ನು ಕಾಯ್ಕೋ. ನಿನ್ನ ಮನುಷ್ಯ ಧರ್ಮವನ್ನ ಯಾವ ಕಾಲಕ್ಕೂ ಈ ಹೃದಯದಿಂದ ದೂರ ಮಾಡಬೇಡ ಅನ್ನುವಂಥ ಮಾತನ್ನ ಯಾವ ನಿಜಗುಣ ಶಿವಯೋಗಿಗಳ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಅತ್ಯಂತ ಮುಖ್ಯವಾಗಿ ಇರುವಂತಹ ಗುಣ ಯಾವುದು ಅಂತಂದ್ರ ಕರುಣ. ಅದೇನ ಪ್ರಾಣ್ಯರೇ ಇರಲಿ, ಪಕ್ಷರೇ ಇರಲಿ, ಮನುಷ್ಯರೇ ಇರಲಿ, ಏನೇ ಇರಲಿ, ಅವು ಕಷ್ಟದೊಳಗೆ ಅದಾವ ಅಂತಂದ್ರೆ ನೀ ಏನು ಮಾಡಬೇಕು? ನಿನ್ ನಿನ್ ನೀ ಕರಗಬೇಕು. ಅಲ್ಲಿ ಜಾತಿ ಸಂಬಂಧ ಬಿಡಂಗಿಲ್ಲ, ಅಲ್ಲಿ ಏನೂ ಸಂಬಂಧ ಬಿಡಂಗಿಲ್ಲ, ಅಲ್ಲಿ ಮಡಿವಂತಿಕೆ ಸಂಬಂಧ ಬಿಡಂಗಿಲ್ಲ. ನಿಮಗೊಂದು ಕತೆ ಹೇಳ್ತೀನಿ ನಾನು. ಏಕನಾಥ ಮಹಾರಾಜರು ಕಾಶಿಯಿಂದ ಗಂಗಾ ನದಿ ನೀರನ್ನು ತಗೊಂಡು ಕಾವಡಿ ಅಂತ ಬರ್ತಿದ್ದು ರೀ ಅವಾಗ. ತತ್ರಾಣಿಗೆ ಅನ್ಕೋರಿ ಏನ್ರಿ, ತತ್ರಾಣಿಗೆ ಒಳಗ ಕಾಶಿ ವಿಶ್ವ ಇದು ಕಾಶಿ ಗಂಗೆ ನೀರನ್ನು ಎಲ್ಲಿಗೆ ತಗೊಂಡು ಹೊಂಟಿದ್ರಿ? ರಾಮೇಶ್ವರಗೆ ತಗೊಂಡು ಹೊಂಟಿದ್ರು. ಎಲ್ಲರಲ್ಲಿ ದೈವತ್ವವನ್ನು ಕಾಣಬೇಕು, ಕರುಣೆ. ಯಾಕಂದ್ರೆ ಭಗವಂತ ಹೆಂಗದಾನಂದ್ರೆ ಕರುಣಾ ರೂಪದೊಳಗದಾನ, ಕರುಣಾ ಸ್ವರೂಪನ ಅದಾನವ. ಅವ ಕರುಣ ಇಟ್ಟಾನಂತ ತಿಳಿದ ನಮ್ಮ ಮೇಲೆ ಕರುಣಕ್ಕಾಗಿ ನಮ್ಮನ್ನು ಹುಟ್ಟಿಸ್ಯಾನ. ಕಾವಡಿ ಮ್ಯಾದ ತುಂಬ್ಕೊಂಡು ಎಲ್ಲಿ ಹೊಂಟ್ರಿ, ಎಲ್ಲಿ ವಿಶ್ವನಾಥ, ಎಲ್ಲಿ ರಾಮೇಶ್ವರ ಹೊಂಟಿದ್ರು. ರಾಮೇಶ್ವರಕ್ಕೆ ಹೋಗೋದು ಇನ್ನೊಂದು ಎರಡು ಮೂರು ಕಿಲೋಮೀಟರ್ ಇತ್ತು. ಅಲ್ಲಿ ಒಂದು ಒಂದು ಐದಾರು ಮಂದಿ ಕೂಡಿ ಹೊಂಟಿದ್ರಿ ಅವರು. ಅಲ್ಲಿ ಒಂದು ಕತ್ತಿ ಬಿಸಿಲ ಬಸವಳಿದು ಬಿದ್ದಿತ್ರಿ ಬಿಸಿಲಿಗೆ. ಯಾಕಂದ್ರೆ ಕೆಳಗೆ ಹೋದಂಗೆ ಹೋದಂಗೆ ಸಮುದ್ರ ಸಮೀಪ ಬಿಸಿಲು ಬಾಳ್ರಿ ತಮಿಳ್ನಾಡಿನ ಕಡೆ. ಅದು ದೇಕಾಕತ್ತಿತ್ತು, ಅದಕ್ಕೆ ನೀರಡಿಕೆ ಆಗಿತ್ತು, ಬಾಯಿ ತೆಗಿಯಾಕತ್ತಿತ್ತು, ನಾಲಿಗೆ ಹೊರಗೆ ಬರಾಕತ್ತಿತ್ತು. ಅವರೆಲ್ಲರೇ ಚೆ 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 ಕತ್ತಿ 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 ಅಲ್ಲಿಂದ ಮೂರು ಸಾವಿರ ಕಿಲೋಮೀಟರ್ದಿಂದ ನಾವು ಏನು ತಂದೀವಿ? ಗಂಗಾ ನದಿ ನೀರು ತಂದೀವಿ. ಯಾರ ಸುಮನ್ ತಂದೀವಿ? ರಾಮೇಶ್ವರನ ತಲೆ ಮೇಲೆ ಹಾಕಾಕ್ ತಂದೀವಿ. ಏನ್ರಿ, ರಾಮೇಶ್ವರನ ತಲೆ ಮೇಲೆ ಹಾಕಾಕ್ ತಂದೀವಿ ಅಂತ ತಿಳಿದ ಅವರೆಲ್ಲರೂ ಮುಂದೆ ಹೋದ್ರು. ಸಂತ ಏಕನಾಥ ಮಹಾರಾಜರು ಏನ್ ಮಾಡಿದ್ರು ಗೊತ್ತೈತೇನ? ಅಲ್ಲಿರ್ಪ ಸಂಗಯ್ಯ ಇಲ್ಲಿಲ್ಲವೇ? ನಾವು ಕಲ್ಲಿನೊಳಗೆ ದೇವರ ಕಾಣಕ್ ಹೋಕ್ಕಿವಿ. ಜೀವಂತವಾಗಿರ್ತಕ್ಕಂತಹ ಜೀವ ಯಾಕ್ರಿ, ಒಂದು ಜೀವ ಅಲ್ಲಿ ಕಷ್ಟದೊಳಗ ಅದ ಅಂತಂದ್ರೆ ಅವ್ರೊಳಗೆ ನಮಗೆ ದೇವ್ರ ಕಾಣ್ಲಿಕ್ಕಂದ್ರೆ ಅದ್ರ ಉಪಯೋಗ ಅದ? ಎಷ್ಟು ಪೂಜಾ ಪಾಠ ಮಾಡಿ ಏನು ಉಪಯೋಗ ಅದ? ಎಷ್ಟು ವ್ರತ ಮಾಡಿ ಏನು ಉಪಯೋಗ ಅದ? ಎಷ್ಟು ಮಡಿವಂತಿಕೆ ಮಾಡಿ ಏನು ಉಪಯೋಗ ಅದ? ಎಷ್ಟು ಜಪತಪಗಳ ಮಾಡಿ ಏನು ಉಪಯೋಗ ಅದ? ಯಾವ ದೇವ್ರು ನಡ್ಕೊಂಡ್ರು ಏನೂ ಇಲ್ಲ. ಯಾವಾಗ ಕರುಣೆ ಅನ್ನೋದು ನಮ್ಮೊಳಗಿರ್ಲಿಕ್ಕಂದ್ರೆ. ಅವ್ರು ಏನು ಮಾಡಿದಾರೆ ಅಂದ್ರೆ ಕವಡಿ ಇಳಿಸಿದ್ರಿ. ಒಂದ್ರ ಮೇಲೆ ಹಿಂದ ಮುಂದೆ ಹಿಡ್ಕೊಂಡ ಒಂದ್ರ ಮ್ಯಾಲ ಒಂದ್ರ ಮ್ಯಾಲ ಒಂದು ಇಟ್ಕೊಂಡು ಹೊಂಟಿದ್ರು. ಆ ಕತ್ತಿ ತೆಕ್ ಹೋದ್ರು ಅವ್ರದೇ ಮೂರ್ ಸಾವಿರ ಕಿಲೋಮೀಟರ್ ಮ್ಯಾಲ ಬಂದೀವಿ ಇಲ್ಲಿ ನಾವು.
ಎದ್ರ ಸಂಬಂಧ ಬಂದೀವು? ರಾಮೇಶ್ವರನ ತಲೆ ಮೇಲೆ ನೀರು ಹಾಕಾಕ್ ಬಂದೀವು, ನಿನ್ನ ಯಾತ್ರೆ ಎಲ್ಲ ವೇಸ್ಟ್ ಮಾಡ್ತೇನೆ, ನೀ ನಡಿ ನಡಿ ಅಂದ್ರೆ ನೀವು ಹೋಗ್ರಿ ಅಂದ್ರು ಅವ್ರು. ಅವಾಗ ವಿಶ್ವನಾಥ ಜಗದಿಂದ ಅಲ್ಲಿ ಗಂಗೆಯಿಂದ ತಂದಂಥ ನೀರನ್ನ ಎಲ್ಲಿ ಹಾಕಿದ್ರಿ? ಕತ್ತಿ ಬಾಯಾಗ ಹಾಕಿದ್ರಿ. ಹುಟ್ಟು ಕವಡಿ ಐದು ಐದಾರು ಕವಡಿ ನೀರು ತಂದಿದ್ರು, ಹಾಕಿದ್ರು. ಕತ್ತಿ ಚಟ್ನ ಎದ್ದು ನಿಂತು, ಅದು ಕತ್ತಿ ಕತ್ತಿ ಇರಲಿಲ್ಲ, ಆ ಕಾಶಿ ವಿಶ್ವನಾಥನೇ ರಾಮೇಶ್ವರ. ಆ ರಾಮೇಶ್ವರ ಏನ್ ಮಾಡಿದ ಅಂತಂದ್ರೆ ಕಾ ಯಾವ ಏಕನಾಥ ಮಹಾರಾಜರಿಗೆ ದರ್ಶನ ಕೊಟ್ಟ. ಏನ್ರಿ, ನಮಗ ಕಲ್ಲಿನೊಳಗ ಅಟ್ಟೆ ದೇವರ ನೋಡಬಾರ್ದು. ಇವೆಲ್ಲ ಹೆಂಗದಾವ ಅಂತಂದ್ರೆ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಆ ಈ ಶಿರವೇ ವನ್ನ ಕಳಸವಯ್ಯ ದೇಹವೇ ದೇಗುಲ ಅಂತ ಹೇಳ್ಯಾರ. ಇಲ್ಲೊಬ್ಬ ಪರಮಾತ್ಮ ಅದಾನ, ವೈಶ್ವಾನರ ರೂಪದಿಂದ ಅದಾನ, ಅಂತರ್ಯಾಮಿ ರೂಪದಿಂದ ಇಲ್ಲದಾನ ಹೃದಯದೊಳಗ. ಈ ಪರಮಾತ್ಮನ ಮನಸ್ಸನ್ನ ಮರುಗಿಸಿ, ಯಾಕ್ರಿ ಈ ಪರಮಾತ್ಮನಿಗೆ ನೋವನ್ನ ಕೊಟ್ಟು ನಾವು ಎಷ್ಟು ದೇವ್ರಿಗೆ ನಡ್ಕೊಂಡ್ರು ಕೆಲಸ ಇಲ್ಲ. ಅದಕ್ಕಾಗಿ ಅವರು ಹೇಳ್ತಾರೆ, ಎಲ್ಲ ಜೀವಾತ್ಮರನ್ನ ಹೆಂಗೆ ನೋಡ್ಬೇಕ್ರಿ? ಕರುಣಾ ದೃಷ್ಟಿಯಿಂದ ನೋಡ್ಬೇಕು, ಪ್ರೇಮದ ದೃಷ್ಟಿಯಿಂದ ನೋಡ್ಬೇಕಂತ ತಿಳಿದನ ಅವ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಕರುಣವಿರಲಿ ಜೀವರೊಳು ಅಂತೇಳಿ ಹೇಳಾಕತ್ತಾರ. ನೀನು ನಿನ್ನೊಳಗೆ ಕರುಣೆ ಬಂತು ಅಂತಂದ್ರೆ ಎಲ್ಲ ಗುಣಗಳು ಬಂದೇ ಬರ್ತಾವ. ನಿಮ್ಗೊಂದು ಮಾತು ಹೇಳ್ತೀನಿ, ಚಾದರ್ ತುದಿ ಹಿಡಿದು ಜಗ್ಗಿದ್ರೆ ಏನಾಕತ್ರಿ? ಈಗ ಚಾದರ್ ಐತ್ರಿ ಇದು, ಇದೊಂದು ತುದಿ ಹಿಂಗೆ ಜಗ್ಗಿದ್ರೆ ಏನ್ ಬರ್ತದ? ಇಡೀ ಚಾದರ್ನ ಕೈಗೆ ಬರ್ತದ. ಹಂಗ ಇವು ಒಂದೊಂದು ಗುಣ, ಒಂದೊಂದೇ ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳು ನಮ್ಮಲ್ಲಿದ್ವು ಅಂದ್ರೆ ಎಲ್ಲ ಗುಣಗಳು ತಾವೇ ಅದರ ಜೊತೆಗೆ ಬರ್ತಾವ. ಅದಕ್ಕಾಗಿ ಕರುಣವಿರಲಿ ಜೀವರುಳು ಅಂತ ಹೇಳ್ತಾ ಇದ್ದಾರೆ. ನಿನ್ನೊಳಗೆ ಕರುಣ ಒಂದು ಆಗ್ಲಿಕ್ಕೆ ಅಂತಂದ್ರೆ ಕಡಿಕ ಅವ್ರು ಹೇಳ್ತಾರ ಈ ನುಡಿಯೊಳಗ ಏನಂದ್ರೆ ನಾಲ್ಕನೇ ಮಾತನ್ನು ಹೇಳಕತ್ತಾರೆ, ಏನು? ನೀತಿ ವಿಧನಾಗು. ಹೆಂಗ್ರಿ? ನೀ ಏನಾಗು ಅಂತ ಕೇಳಿದ್ರೆ ನೀತಿವಂತನಾಗು, ನೀನು ಉತ್ತಮ ಚರಿತ್ರೆ ಉಳ್ಳವನಾಗು, ಹಾ ಉತ್ತಮ ಧರ್ಮಿಷ್ಠನಾಗು. ಯಾಕ ಅಂತ ಕೇಳಿದ್ರೆ ಜಗತ್ತಿನೊಳಗ ಎಲ್ಲವನ್ನೂ ಕಳ್ಕೊಂಡ್ರೆ ನಡೀತದ, ಆದ್ರೆ ಮನುಷ್ಯ ತನ್ನ ಕ್ಯಾರೆಕ್ಟರ ತನ್ನ ಚರಿತ್ರೆಯನ್ನು ಕಳ್ಕೊಂಡ ಅಂತಂದ್ರೆ ಅದು ಪುನಃ ಸಿಗಲಾರದಂತಹದ್ದು ಅದ ಅನ್ನುವಂತಹ ಒಂದು ಮಾತನ್ನ ನಿಜಗುಂಡ್ರು ಹೇಳಾಕತ್ತಾರ. ನಾಳಿನ ದಿನ ಏನ್ ಮಾಡೋನು ಅಂತ ಕೇಳಿದ್ರೆ ನೀತಿ ವಿಧನಾಗು ಅನ್ನುವಂತಹ ವಿಷಯವನ್ನ ನಾವೆಲ್ಲರೂ ಚರ್ಚೆ ಮಾಡೋಣ ಅಂತ ಹೇಳಿ ನನ್ನ ಅರೆಬೀರದ ವಾಗ್ರೂಪ ಶಿವಪುಷ್ಪಗಳನ್ನ ಗುರು ಪರಮಾತ್ಮನ ಚರಣ ಸನ್ನಿಧಿಗೆ ಸಮರ್ಪಣೆ ಮಾಡ್ತೀನಿ. ಹರ ಓಂ ತತ್ಸ. ಜೈ ಮಂಗಲಂ, ಜೈ ನಮಃ.